ಕರುನಾಡ ಗಂಧದ ಗುಡಿಯಲ್ಲಿ ಉರಿಯುತ್ತಿರುವ ತುಪ್ಪದ ದೀಪವೇ, ಬೆಳ್ಳನ ಬಿಳುಪಿನ ಕೈಲಾಸದ ಮಂಜುಗಡ್ಡೆಯ ಕರ್ಪೂರದ ಧೂಪವೇ, ಇಲ್ಲವೇ ನಮ್ಮೊಳಗಿನ ಉಸಿರಿನಲ್ಲಿ ಬೆರೆತಿರುವ ಅಪ್ಪು ಸರ್ ಅವರ ಆಶೀರ್ವಾದದ ಸಂಕಲ್ಪವೇ? ಇದೊಂದು ಮನಸ್ಸಿನ ತಳಮಳವೇ, ನೋವಿನ ಸಂಕಟವೇ, ಸ್ಪರ್ಶಿಸಲಾಗದ ಬಲವೇ, ಇಲ್ಲ ಅಪ್ಪು ಸರ್ ಅವರ ಗೆಲುವೆ? ಏನೋ ನನಗೊಂದು ಒಂದು ಅರ್ಥ ಆಗ್ತಾ ಇಲ್ಲ. ಒಟ್ನಲ್ಲಿ ಅಪ್ಪು ಸರ್ ಆಡ್ತಿದ್ದ ಒಂದೊಂದು ಮಾತಿನಲ್ಲೂ ಅರ್ಥವಿತ್ತು. ಅಪ್ಪು ಸರ್ ಆಡ್ತಿದ್ದ ಒಂದೊಂದು ಮಾತಿನಲ್ಲೂ ಅರ್ಥವಿತ್ತು. ಆ ಅರ್ಥದಲ್ಲಿ ಬಹಳಷ್ಟು ಭಾವನೆಗಳಿತ್ತು. ಆ ಭಾವನೆಯಲ್ಲಿ ಬೆಟ್ಟದಷ್ಟು ಪ್ರೀತಿ ಇತ್ತು. ಆ ಪ್ರೀತಿ ಒಳಗೆ ಅಭಿಮಾನಿಗಳೇ ನಮ್ಮನೆ ದೇವರು ಎಂಬ ಕೊನೆಯ ಉಸಿರಿತ್ತು. ಕೊನೆಗೆ ಆ ಉಸಿರ ಆತ್ಮಲಿಂಗದ ರೂಪವಾಗಿ ಇಲ್ಲೇ ನಿಲ್ಲಿಸಿತು.
ಹಾ, ಬನ್ನಿ ಬನ್ನಿ.
ಉಲ್ಟಾ ಉಲ್ಟಾ ಹಿಡ್ಕೊ, ಉಲ್ಟಾ ಹಿಡ್ಕೊಂಡಿದ್ಯಲ್ಲೋ, ಉಲ್ಟಾ ಹಿಡ್ಕೊಂಡಿದ್ಯಾ?
ಏನ್ ನಿನ್ನ ಹೆಸರು?
ಕುಶಲ್ ಚಂದ್ರ.
ಓಕೆ, ಏನ್ ಪೇಂಟಿಂಗ್ ಮಾಡಿದ್ಯಲ್ಲ ಚಿನ್ನ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ಯಾ?
ನಾನ್ ಮಾಡಿಲ್ಲ, ಹಣ ಮಾಡಿಲ್ಲ.
ನಿಮ್ಮ ಅಣ್ಣ ಮಾಡಿರೋದಾ? ಬನ್ನಿ. ಆ, ಏನ್ ನಿಮ್ಮ ಹೆಸರು?
ಪ್ರಜ್ವಲ.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಟೂ ಇಯರ್ಸ್ ಇಂದ.
ಟೂ ಇಯರ್ಸ್ ಇಂದ ಮಾಡಿದ್ದೀರಾ. ಫಸ್ಟ್ ಯಾರ್ದು ಮಾಡಿದ್ರಿ?
ಫಸ್ಟ್ ಶುರು ಮಾಡಿದೆ puneeth ಸರ್ದು.
ಓಕೆ, ತೋರಿಸಿ ತೋರಿಸಿ.
ಇಲ್ಲೇ ಇದೆ ಫ್ರೇಮ್. ಇದೇ ನಾನು ಫಸ್ಟ್ ಪೇಂಟಿಂಗ್ puneeth ಸರ್ ಮಾಡಿದ್ದು.
ಓಕೆ, ಸೊ ಇವತ್ತು ಯಾವ್ದು ಯಾವ್ದು ಬಿಡಿಸಿದ್ರಿ?
ಇದು ಫೋರ್ ಮಿನಿಟ್ಸ್ ಅಲ್ಲಿ ಕಂಪ್ಲೀಟ್ ಮಾಡಿದೆ ಈಗ.
ಫೋರ್ ಮಿನಿಟ್ಸ್ ಅಲ್ಲಿ. Okay, super.
ಈ ಕಡೆ ಈ ಕಡೆ.
ಸೊ ಎಲ್ಲಿಂದ ಬಂದಿರೋದು ಬ್ರೋ?
ದೇವನಹಳ್ಳಿ, ವಿಜಯಪುರ.
ವಿಜಯಪುರ. ಓಕೆ, ಇದು ಯಾರು ತೋರ್ಸಿದ್ರಾ ಇನ್ನ ಇಲ್ವಾ?
ಇನ್ನು ಯಾರಿಗೂ ಇಲ್ಲ.
ಓಕೆ,
ಟೂ ಇಯರ್ಸ್ ಇಂದ ಅಶ್ವಿನಿ ಮ್ಯಾಮ್ ಕೊಡ್ಬೇಕು ಅಂತ ಮಾಡಿದೀನಿ, ಅವ್ರಿಗೆ ಇನ್ನೂ ಕೊಡೋ ಚಾನ್ಸ್ ಸಿಕ್ಕಿಲ್ಲ.
ಹ್ಮ್, Okay, nice.